ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ನೋಡಾತಿರಿ ನಾನು ನಿಮ್ಮ ವಿಶಾಲ್ ಬಾವಿಮನಿ, UTTARKARNATAKA PRANKS ಇಂದ ರವಿ ಚಪ್ಪರ್ಮನಿ ಬಂದಾನ. ಹಿಂಗ ಇನ್ನೊಬ್ಬರು ಸ್ಪೆಷಲ್ ಗೆಸ್ಟ್ ಬಂದಾರ ಇವತ್ತ, ನಮ್ಮ ಸಂದೀಪ್ ಅಣ್ಣ ಅಂತ ಹೇಳಿ. ಅವ್ರಿಗೂ ಹಾಯ್ ಮಾಡ್ರಿ. ಇವತ್ತಿನ ಟಾಪಿಕ್ ಮಸ್ತ್ ಐತ್ರಿ, ನೋಡಿ ಮಜಾ ಮಾಡ್ರಿ. ಗದಗ್ರಿ?
ಗದಗ.
ಹತ್ ಇಲ್ಲ ಇಲ್ಲ ಒಬ್ಬರು ಇಲ್ಲ ಇಲ್ರಿ ಇಲ್ರಿ ನೈ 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 ಹತ್ರಿ ಹತ್ರಿ ಆಕೈತ್ ನೋಡ್ರಿ.
ಓಪನ್ ಆಗೋದು
ಫುಲ್ ಗದ್ಲ ಗದ್ಲ ಮಾಡತ್ ಯಾಕೆ ಬಸ್ ಬರತ್ತಿಲ್ಲನ್ರಿ?
ಬರಕ ಹತ್ಕೋಬೇಕಿಲ್ಲ, ಸೀಟ್ ಇದ್ದಿಲ್ಲ ಏನ್ರಿ?
ಏ ಇಲ್ರಿಪ್ಪ, ಸಾಕ್ರಿಪ್ಪ, ಅಷ್ಟ್ ಮಂದಿಗೆ ಹತ್ತಿಸ್ಕೊಂಡು ಏನ್ ಮಾಡೋದು?
ಅಲ್ಲ ರೀ, ಮೂರು ಇದ್ದರು ಸೀಟ್ ರೀ ಅಣ್ಣಾರ.
ಏ ಮಾಡ್ರಿ. ಇಲ್ಲಿ ಏನ್ ಗೊತ್ತೇನ್ರಿ ಅಣ್ಣ, ಇವ್ರದ ಅಣ್ಣಾರ್ದ ಶಿರ್ಗುಪ್ಪ್ಯಾಗ ಇವ್ರ ಅಜ್ಜಾರ್ ಮನಿ ಐತ್ರಿ.
ಹಾಂ ಹಾಂ ರೀ ಅಣ್ಣಾರ.
ಇವ್ರ ಅಣ್ಣಾರ್ದ್ರಿ ಸಂದೀಪ್ ಅಣ್ಣ ಅಂತ ಹೇಳ್ರಿ.
ಹಾಂ ರೀ. ಹಾಂ
ಅವ್ರ ನಾವು ಈಗ ಹೊಂಟೇವ್ರಿ ಶಿರ್ಗುಪ್ಪ್ಯಾಗ.
ಹಾಂ
ಅಲ್ಲಿ ಅದ್ ಮನಿ ಕೆಡವಿ ಬೇರೆ ಮನಿ ಕಟ್ಟಾತಾರ್ರಿ ಅವ್ರ.
ಹಾಂ ರೀ.
ಕಟ್ಟಬೇಕಾರ ನಿಧಿ ಹತ್ತೈತಂತ್ರಿ ಅಲ್ಲಿ.
ಹಾಂ ರೀ.
ಈಗ ಮತ್ತ ಫುಲ್ ಕಾಣಕತ್ತೈತಂತ್ರಿ ನಿಧಿ.
ಹಾಂ
ಅಂದ್ರ ಅಲ್ಲಿ ಸರ್ಪ್ ಕಾವಲ ಐತಂತ್ರಿ ಅದಕ್ಕ.
ಹಾಂ ರೀ ಅಣ್ಣಾರ.
ಅವ್ರ ಯಾರಿಗೂ ಹೇಳಿಲ್ರಿ ಅವ್ರು.
ಹಾಂ ರೀ.
ಸುಮ್ನೆ ಈಗ ಹೇಳಿದ್ರ ಗೌರ್ಮೆಂಟ್ ತಾಪ ಹೋಗ್ಬಿಡ್ತೈತ್ರಿ ಅದ.
ಹೌದು ಹೌದು.
ಅದಕ್ಕ ಚಲೋ ಭಾಳ ಅಷ್ಟ ಐತಂತ್ರಿ. ಅದಕ್ಕ ಬಾರು ಇವ್ರಿಗೂ ಯಾರು ಇಲ್ರಿ ಅಣ್ಣ.
ಹಾಂ ಅಣ್ಣಾರ, ಇಲ್ಲ ಅಣ್ಣಾರ.
ಮತ್ತ ಯಾರು ಇಲ್ರಿ.
ಹಾಂ
ಅದಕ್ಕ ಬರ್ರಿ, ಅದು ಮತ್ತ ಹಿಂಗ ಹಿಂಗ ಆಗೇತಿ ಸಮಸ್ಯೆ, ಅದಕ್ಕ ಸ್ವಲ್ಪ ನೀವು ಏನಾರ ಅದಕ್ಕ ಹೆಲ್ಪ್ ಮಾಡ್ಬರ್ರಿ ಅಂತ ಹೇಳ್ತಾರ್ರಿ.
ಹಾಂ ರೀ. ಹಾಂ
ಆಯ್ತ್ ನಡಿಪ ಅಣ್ಣ ನೋಡುನು, ಹಂಗೇನಾರ ಬಂತಂತಂದ್ರ ಸ್ವಲ್ಪ ಕೊಡ್ಬೇಕು ನೋಡು ಅಂತ ಅಂದಾರ ನಾ.
ಹಾಂ ರೀ.
ಹ್ಞೂ ಅಂತ ಅಂದಾರಿ. ಆಮ್ಯಾಗ ಇವ್ರು ಫಸ್ಟ್ ಅದನ್ನೆಲ್ಲಾ ಕೇಳಿಸ್ಯಾರ್ರಿ ಅಲ್ಲೇ, ಹೆಂಗ್ ತಕ್ಕೋಬೇಕ ಏನ ಅಂತ ಹೇಳಿರಿ.
ಹಾಂ ರೀ. ಹಾಂ ರೀ.
ಅವ್ರು ಸ್ವಾಮ್ಯಾರ ಏನ ಅದಕ್ಕ ಅದೇನ ಬಲಿ ಗಿಲಿ ಕೇಳ್ತೈತಂತಲ್ರಿ ಅದ, ಅದೆಲ್ಲಾ ಹೇಳ್ಯಾರಂತ್ರಿ ಅವ್ರು, ಬಲಿ ಬೇಕದ.
ಹಾಂ ರೀ ಅಣ್ಣಾರ. ಸ್ವಲ್ಪ ಸ್ವಲ್ಪ ಸೈಡ್ ಹೆಚ್ಚು ಬರಕತ್ತವ ನನ್ರಿ.
ಯಾಕ್ರಿ?
आज मैं मर गया भैया, कोई को मत बुलाना, मेरे घर पे चलो, सीधे चलो उधर, भूल मत कर।
क्यों मर गया? नहीं मैं तो चल चलो उधर किधर?
ಅದು ಸ್ವಲ್ಪ ಇದೆ.
ಅಲ್ಲ ಇಲ್ಲೇ ಶಿರ್ಗುಪ್ಪಿ ರೀ, ಶಿರ್ಗುಪ್ಪಿಗೆ ಹೋಗಿ ನಿಲ್ಸ್ಬಿಡ್ತೇನ್ರಿ.
ಯಾವ್ದು ಇಲ್ಲ ಸೈಡ್ ಹಾಕ್ರಿ ಅಣ್ಣ.
ಅಲ್ಲ ಫಸ್ಟ್ ಸ್ಟಾಪ ಶಿರ್ಗುಪ್ಪಿ ರೀ.
ಅಲ್ರಿ ಹುಚ್ಚ ರೀ, ಆಮೇಲೆ ತಾಂಗಲ್ರಿ.
ಹಾಂ ರೀ.
ಇದು ಮಾಡಿ ಸೈಡ್ ಹಾಕ್ರಿ.
ಏ
ಹುಚ್ಚ ಇದು ಮಾಡಮ್ರಿ.
ಹೊಯ್ಯನ್ರಿ ಅಣ್ಣ,
ನಾವು
ಅಲ್ಲ ಸೈಡ್ ಸ್ವಲ್ಪ ಹುಚ್ಚ ಇದ್ದೀನಿ ರೀ.
ಹಾದ್ಯಾಗ ಎಲ್ಲಾರು ಹೋಯ್ತಾರ ಅಲ್ರಿ, ಹಾದ್ಯಾಗ ಎಲ್ಲಾರು ಹೋಯ್ತಾರನ್ರಿ.
ಅಲ್ಲಿ ಸೈಡ್ ಹಾಕ್ರಿ ಇಲ್ರಿ ಅಣ್ಣ. ಇಲ್ಲ ಇಲ್ಲ ಸ್ವಲ್ಪ ಸೈಡ್ ಹಾಕ್ರಿ.
ಏ ಇಲ್ಲೆಲ್ಲ ಎಲ್ಲ ನೋಡ್ತಾರೆ ಇಲ್ಲಿ ಹುಚ್ಚ
ನೋಡ್ರಿ ಅಣ್ಣ, ಶಿರ್ಗುಪ್ಪ್ಯಾಗ ಕೇಳ್ರಿ,
ಏ ಸ್ವಲ್ಪ ಸೈಡ್ ಹಾಕ್ರಿ ಅಣ್ಣ.
ಆ ಬ್ರಿಡ್ಜ್ ಕಡೆ ಬಿಟ್ಬಿಡ, ಆ ಬ್ರಿಡ್ಜ್ ಕಡೆ ಬಿಡು.
ಅಣ್ಣ
ಶಿರ್ಗುಪ್ಪ್ಯಾಗ ಇವ್ರದ ಅಜ್ಜಾರ್ ಮನಿನೇ ಐತ್ರಿ, ಫಸ್ಟ್ ಕ್ಲಾಸ್ ಐತ್ರಿ.
ಅಲ್ಲಣ್ಣ, ನಂಗೆ ಹೋಗಮ್ರಿ, ಸ್ವಲ್ಪ ಹುಚ್ಚದ ಹೋಯ್ತೀನಿ ನೋಡೋಣ. ತಪ್ಪು ತಿಳ್ಕೊಬೇಡ್ರಿ ನಿಮ್ಮ ಬಗ್ಗೆ ರೀ, ಬರ್ತೀವಿ ನಾವು.
ಅಲ್ಲ ನೋಡ್ರಿ, ನಾವು ಮತ್ ನಿಮ್ಗೆ ಎಲ್ಲೇ
ಏ ಇಲ್ರಿ,
ಹಾಂ ರೀ.
ಕರ್ಕೊಂಡು ಹೊಂಟೇವಂತೆ ನೀವು ಇದನ್ ಮಾಡಿ.
ಏ ಇಲ್ಲ, ಪ್ರಾಮಿಸ್ ಆಗೈತೀನಿ ಅಣ್ಣಾರ, ಪ್ರಾಮಿಸ್ ಆಗೈತೀನಿ ರೀ.
ಏ
ಆತ್ರಿ.
ಅಲ್ಲ ಹಂಗೇನಿಲ್ಲ, ನಾನು ಹೇಳುದ್ರ ಕೇಳ್ರಿ ಪೂರ್ತಿ ಪೂರ್ತಿ ನಿಧಿ ಐತಂತ್ರಿ ಅಲ್ಲೇ.
ಹಾಂ ರೀ. ಹಾಂ ರೀ. ಅಲ್ಲ ಇಲ್ಲ ಅಣ್ಣ, ಸ್ವಲ್ಪ ಸೈಡ್ ಆದ್ರೆ ಹಾಕೋಣ.
ಅದ
ಒಂದು ಸೆಕೆಂಡ್ ಹುಚ್ಚ ಪ್ರಾಮಿಸ್ ಆಗಿ ಹಾಕ್ತೀನಿ ನೋಡೋಣ ನಾ.
ಅಲ್ರಿ ಅವ್ರು ಹೇಳೋದ್ರ ಕೇಳ್ರಿ ಫಸ್ಟ್.
ಒಂದು ಸೆಕೆಂಡ್ ಅಂಥದ್ದು ಇಲ್ಲ ಅಣ್ಣ ನಿಮ್ಮ ಮೇಲೆ.
ಅಲ್ರಿ ನಿಮ್ ಹುಚ್ಚ ನಾವೆಲ್ಲಾರು ಕೂಡ ಹುಚ್ಚ ಏನ್ರಿ?
ಒಂದು ಸೆಕೆಂಡ್ ರೀ, ಒಂದು ಸೆಕೆಂಡ್ ರೀ ಅಣ್ಣಾರ.
ಒಂದ್ ಸ್ವಲ್ಪ ಕೇಳ್ರಿಲ್ಲ ಅಣ್ಣ ಅವ್ರು ಏನ.
ಆಯ್ತು.
ಎಲ್ಲಾರು ಹೋಯ್ಯನ್ರಿ ಅಣ್ಣ, ನಾನು ಹೋಯ್ತೇನ್ರಿ. ಅದ ಏನ್ರಿ ಈಗ ಅದ ನಿಧಿ ಆಗೇತಲ್ರಿ, ಸಿಕ್ಕೇತಲ್ರಿ, ಅಲ್ಲಿ ಒಂದ್ ಬಲಿ ಕೇಳಾತೈತ್ರಿ ಅಣ್ಣ ಅದ.
ಹಾಂ ರೀ.
ಅದಕ್ಕ ಸ್ವಾಮ್ಯಾರ ಒಂದ್ ಬಲಿ ಕೊಡ್ರಿಪ್ಪ, ಇವತ್ತ ರಾತ್ರಿ ಅದ್ರದ ಮುಹೂರ್ತ ಐತಂತ್ರಿ.
ಹಾಂ ರೀ.
ಏನಾರ
ರಾತ್ರಿ ಐತಿ ಇವತ್ತು, ರಾತ್ರಿ ಐತ್ರಿ ಇವತ್ತು.
ಇವತ್ತು ರಾತ್ರಿ ಮುಹೂರ್ತ ಐತ್ರಿ ಅದ.
ಚಲೋ ಐತ್ರಿ ಮುಹೂರ್ತ.
ಹಾಂ ರೀ, ಏನಾರ ನೀವು ಯಾರು ಬಲಿ ಕೊಡ್ತೀರಿ ನೀವು ರೀ?
ಅದಕ್ಕ ಕೇಳ್ರಿ, ಅದಕ್ಕ ಕೇಳ್ರಿ, ಅದಕ್ಕ ಅಷ್ಟ ಮಂದಿ ಅಲ್ಲಿ ಹತ್ತೇನ ಹತ್ತೇನಂತೆ ಅಂದ್ರುನು ನಮ್ಗ ಒಂದ ಬಲಿ ಬೇಕಾಗಿತ್ತು.
ಅಲ್ರಿ,
ಏನಾರ ಏ ಏ ಅಣ್ಣಾರ, ಏ ಅಣ್ಣ ತಪ್ಪು ಹಂಗೆ ಮಾಡಬೇಡ್ರಿ.
ಏ ಇಲ್ಲ, ಅವ್ರು ಫೋನ್ ಹಚ್ಚಿದ, ಅವ್ರು ಸ್ವಾಮಿಯವ್ರಿಗೆ ಫೋನ್ ಹಚ್ತೇನೆ ರೀ, ಬೇಕಂತ ಕೇಳ್ರಿ ನೀವು.
ಯಾರ್ರಿ
ಬಲಿ ನಂಗೆ ಬಲಿ ಕೊಡ್ತೀರಿ?
ಏನ್ ಇಲ್ರಿ,
ಯಾರ್ರಿ?
ಏ
ಯಾರು?
ಕೇಳಂಗ್ ಕೇಳ್ರಿ, ಮಾತ್ ಕೇಳ್ರಿ ಹೋಗ್ಲಿ.
ಏ ಕೇಳ್ರಿ, ಯಾವ ಬಲಿ ರೀ?
ಇಲ್ರಿ ಅಣ್ಣ, ಅವ್ರು ಬಲಿ ಬೇಕಂತ ಹೇಳ್ಯಾರಿ,
ಬಲಿ ಕೇಳಾಕ ಬೇಕ ಹೇಳ್ಯಾರಿ,
ಹೇಳತ್ತಾರ್ರಿ.
ರೀ
ಅದಕ್ಕೆ ನಿಮ್ ಕೇಳಿದೆ ರೀ.
ಬಲಿ ಹೆಂಗ ಕೊಡುನು ಬ್ಯಾಡು ಅಂತ ನಿಮಗ್
ನಿಮ್ಗೆ ಕೇಳಾಕತ್ತೀವ್ರಿ
ಏ
ಕೇಳಾಕತ್ತೇವ್ರಿ ನಾವ.
ನಾವು, ಹೆಂಗ್ ಕೊಡೋಣ ಬೇಡ ಅಂತಂದ
ಬಲಿ ಕೊಡ್ತೀರಿ ನಾನು ಕೊಡಬಾರ್ದು ರೀ, ಕೊಡಬಾರ್ದು, ಸುಳ್ಳು ಅದು,
ಕೊಡಬಾರ್ದಲ್ರಿ ಅಣ್ಣ.
ಏನ ಹೆಚ್ಚು ಕಮ್ಮಿ ಅದ.
ಅಲ್ರಿ, ಮತ್ ಇವ್ರು ಪ್ರತ್ಯಕ್ಷ ಸಾಕ್ಷಿ ನೋಡಿ ಅದನ್ನ ಫೋಟೋನು ಹೊಡ್ಕೊಂಡ್ ಬಂದಾರ,
ಹೊಡ್ಕೊಂಬಂದಾರಿ ಫೋಟೋ ಹೊಡ್ದು.
ಕೊಡಬೇಡಣ್ಣ, ತಪ್ಪು ಅದು.
ನಿಧಿದ.
ಇಲ್ಲ ಐತ್ ನೋಡ್ರಿ ಫೋಟೋ.
ಅಲ್ಲ, ಈಗ ಅದ ತಗ್ಯಾಕ ಕೊಡುವಲ್ದ್ರಿ ಅದ.
ತಪ್ಪಣ್ಣ. ನಿಮ್ಗೆ ಹಂಗೆ ಬೇಕಾದ್ರೆ ನಾನು ಒಂದು ಫಸ್ಟ್ ಕ್ಲಾಸ್ ಒಂದು ಭಟ್ರು ಹೇಳ್ತೀನಿ ನಾನು ನಿಮ್ಗೆ ರೀ.
ಹಾಂ ಹೇಳ್ರಿ.
ಭಟ್ರ ನಂಬರ್ ತೊಗೊಳ್ರಿ, ಹಂಗೆ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ತಪ್ಪದ ಅಣ್ಣಾರ. ಬಲಿ ಕೊಟ್ಟು ಸುಳ್ಳರ ಅದು.
ಹಂಗಲ್ರಿ ಅಣ್ಣ,
ಇಲ್ರಿ ಅಣ್ಣ, ಹೆಂಗಿರ್ತೈತೆ ಅಂದ್ರೆ ಈಗ ನಮ್ಮ ಮನಿ ಅಂದ್ರೆ ನಮ್ಮ ಮನಿ ಭಟ್ರಗ ಕೇಳ್ಬೇಕ್ರಿ, ಹಂಗಿರ್ತಾವ್ರಿ ಅವು.
ಹ್ಞೂ
ಹಾಂ
ಹಂಗೂ ಶಾಸ್ತ್ರ ಅದಾವ್ರಿ ಅವ.
ಇಲ್ಲ ಅಣ್ಣಾರ,
ಹೌದ್ರಿ,
ಅದಕ್ಕ ಈಗ
ತಪ್ಪು ಸೈಡ್ ಅಣ್ಣ. ಪ್ರಾಮಿಸ್ ಆಗ್ತೇನೆ, ಪ್ರಾಮಿಸ್ ಆಗ್ತೇನೆ.
ಹಾಕ್ತೇನ್ರಿ.
ನನ್ಗೆ ಅಷ್ಟು ಅದಕ್ಕೈತೆ ನಾನು ನಾವು ಮಾಡಿ ನಾನು ಬೆಸ್ಟ್ ಐಡಿಯಾ ಕೊಡ್ತೀನಿ ರೀ
ಹಾಕ್ತೇವೆ ನೋಡ್ರಿ.
ಹಾ ರೀ.
ಅಂತ ಮಾಡ್ರಿ ಆಯ್ತು ರೀ.
ಈಗ ನಾವೊಂದ್ ಏನಂತೇನ್ರಿ, ಈಗ ನಿಮ್ಗ
ಸ್ವಲ್ಪ ಸೈಡ್ ಒಂದು ಸೆಕೆಂಡ್ ಹುಚ್ಚಿ ಬಂತಣ್ಣ, ಪ್ಲೀಸ್ ಅರ್ಥ ಮಾಡ್ಕೊಡ್ರಿ,
ಒಂದ್ ಅಲ್ರಿ, ಮಾತ್ ಕೇಳ್ರಿ ಅಣ್ಣ, ನಮ್ಮ
ಓಕೆ ರೀ ಅಣ್ಣ, ನಾ ಹಾಕಾತೇನ್ರಿ ಸೈಡಿಗೆ ಹಾಕಾತೇನ್ರಿ.
ತಪ್ಪು ತಗೋಬೇಡ್ರಿ ನೀವು ಹಂಗೆ. ಒಂದೇ ಸೆಕೆಂಡ್ ಹಾಕಣ್ಣ.
ಏನಂತೆ ಅಂದ್ರೆ ಅಣ್ಣ, ದಯಮಾಡಿ ಈಗ ಅವ್ರಿಗೆ ನಮ್ ನೋಡ್ರಿ, ಬಂಗಾರ ರೊಕ್ಕ ಅಂದ್ರೆ ಯಾರಾದ್ರೂನು ಸಹಜ ರೀ.
ಹ್ಞೂ ಸರ್ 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 ಅಣ್ಣ,
ಅದಕ್ಕೆ ಈಗ ನಮಗೂ ಆಸೆ ಹುಟ್ಟೈತ್ರಿ ಅಣ್ಣ.
ಹ್ಞೂ ಅಣ್ಣ, ನನಗೆ ಬೆಸ್ಟ್ ಐಡಿಯಾ ಐತಿ ಅಣ್ಣ, ಆಯ್ತು ತಗೋಸೋಡ್ರಿ ಆಯ್ತು ರೀ.
ಹಾ ಹಾ ರೀ ಅಣ್ಣ,
ಒಂದೇ ಸೆಕೆಂಡ್ ಅಣ್ಣ, ತಪ್ಪು ತಗೋಬೇಡ್ರಿ ಅಣ್ಣ.
ಹಾ ರೀ ಅಣ್ಣ. ಇಲ್ರಿ, ನಾ ಯಾಕೆ ತಪ್ಪು ನೋಡ್ರಿ ಅಣ್ಣ. ಈಗ ಅದ ರೀ ಅಣ್ಣ, ಈಗ ಹೆಂಗ ಸ್ವಲ್ಪ ನಿಮ್ಗ ಬಲಿ ಕೊಟ್ರ ಆ ಬಂಗಾರ ಅದು ಬರ್ತೈತ್ರಿ ಅಣ್ಣ.
ಅಣ್ಣ
ಈಗ ಹಿಂಗಾಗಿ ಅಲ್ಲಿ ನಾ ಎಷ್ಟ್ ಮಂದಿ ಹತ್ತೇನಂತೆ ಅಂದ್ರು ನಮಗ್
ಏನಾರ
ಮೂರು ಬಿಂದಿಗೆ ಅದಾವ್ರಿ ಅವ, ಬಿಂದಿಗೆ
ಬೇಕಾಗ್ಯದವ್ರು ಒಬ್ಬರ ರೀ.
ಅಣ್ಣ ರೀ,
3 ಬಿಂದಿಗೆ ಅದಾವ್ರಿ.
ಮೂರು ಅದಾವ್ರಿ ಅವ.
ಒಂದ್ ಮೋಟಿ ಐತಿ ಮತ್ತ.
ಒಂದ ನಿಮ್ ಮನಿಗ್ ಮುಟ್ಟಿಸ್ತೇವ್ರಿ ಅಣ್ಣ.
ಹ್ಮ್
ಅಣ್ಣ ಬೇಡ ಅಣ್ಣ, ಪ್ಲೀಸ್ ಅಣ್ಣ, ತಪ್ಪು ತಗೋಬೇಡ ಅಣ್ಣ, ಹೆಂಡತಿ ಮಕ್ಕಳದವಣ್ಣ, ತಪ್ಪು ತಗೋಬೇಡ್ರಿ
ಪ್ಲೀಸ್ ರೀ ಅಣ್ಣ. ಅಲ್ಲ
ಇಲ್ಲ, ನಮ್ದು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ, ರೊಕ್ಕ ಅಕ್ಕವ ಅಂತ.
ಅಣ್ಣ, ತಪ್ಪು ತಗೋಬೇಡ ತಪ್ಪು ತಗೋ, ನನ್ನ ಅರ್ಥ ಮಾಡ್ಕೊಡ್ರಿ ಅಣ್ಣ. ರೊಕ್ಕ ನನಗೆ ಅಷ್ಟು ಇದು ಮಾಡೋಣ, ಹಂಗೆ ಮಾಡ್ಬೇಡಿ ಪ್ಲೀಸ್ ರೀ ಅಣ್ಣ, ಹಂಗೆ ಮಾಡ್ಬೇಡ್ರಿ ಅಣ್ಣ,
ಪ್ಲೀಸ್ ರೀ ಅಣ್ಣ. ಏ
ಅಲ್ರಿ ಸ್ವಲ್ಪ
ತಪ್ಪು ತಗೋಬೇಡ್ರಿ
ಕೇಳ್ರಿ, ಏನಿಲ್ರಿ ಅಲ್ಲೇ ಅದು ಹೋಗೋದು. ಇವತ್ ರಾತ್ರಿ ಮುಹೂರ್ತ ಐತ್ರಿ ಅದ್ರದ.
ಅಣ್ಣ, ಬ್ಯಾಡ ಅಣ್ಣ, ತಪ್ಪು ತಗೋಬೇಡ್ರಿ
ಇವತ್ ರಾತ್ರಿ ಮುಗಿಸ್ಕೊಂಡ್ ನೋಡ್ರಿ, ಹಂಗೂ ಕತ್ಲಾಗಾಕ್ ಬಂತರಿ.
ಅಣ್ಣ, ಹಂಗೆ ಮಾಡ್ಬೇಡ, ಹಂಗೆ ಸಾಯಿ ಹೊಡ್ತೀರೇನ್ರಿ ಅಣ್ಣಾರ?
5 ಆತ್ರಿ. ಹಾ ರೀ.
ಸಾಯಿ ಹೊಡಿತೀರಿ ಅಲ್ಲ ಅಣ್ಣ, ಮತ್ತೆ
ಏ ಸಾಯ್ ಹಂಗಲ್ರಿ,
ಸಾಯಲ್ರಿ, ಸಾಯಲ್.
ಬಲಿ ಹೊಡಿಕತ್ತಾರೆ ಅಂತಂದ್ರೆ ಏನು ಅಣ್ಣ? ಹಂಗೆ ಮಾಡ್ಬೇಡ ಪ್ಲೀಸ್, ಕೈ ಮುಗಿತಣ್ಣ, ಪಾಪ ಐತಣ್ಣ, ನನ್ನ ಕೂಸು ಐತಣ್ಣ, 3 ತಿಂಗಳು ಕೂಸು ಐತಿ, ಹಂಗೆ ಮಾಡ್ಬೇಡ, ಕೈ ಮುಗಿತ ಅಣ್ಣ.
ಅಲ್ಲ, ಲೈಫ್ ಆಕೇತ್ರಿ ಅಣ್ಣ ನಮ್ದು.
ಅಣ್ಣ ಅಣ್ಣ, ನಿಮ್ಮ ಲೈಫ್ ಅಣ್ಣ
ಬ್ಯಾಡ್ರಿ ಅಣ್ಣ, ನಮ್ದು ಲೈಫ್ ಆಕೇತ್ ನೋಡ್ರಿ.
ನಿಮ್ದು ಆಕೇತ್ರಿ ಅಣ್ಣ,
ಅಲ್ರಿ ಅಣ್ಣ,
ಮರ್ಸ್ತಾರ ಅಣ್ಣ, ನಂಗೆ ಲೈಫ್ ಬೇಡ ಅಣ್ಣ, ನಂಗೆ ಪಾಪ ಬೇಕ್ರಿ
ನಮ್ದು ಅಷ್ಟೇ ಅಲ್ರಿ, ನಿಮ್ದು ಆಕೇತ್ರಿ ಅಣ್ಣ.
ನಿಮ್ ಮನಿಗ್ ಒಂದ್ ಕೊಡಾಕ್ ಕೊಡ್ತೇವ್ರಿ ಅಣ್ಣ.
ಅಣ್ಣ, ಮಾಡೋಣ ಪ್ಲೀಸ್ ಅಣ್ಣ, ಬ್ಯಾಡಣ್ಣ
ಅರ್ಥ
ಅಲ್ರಿ ಅಣ್ಣ,
ಅಣ್ಣ, ಅಣ್ಣ ಪ್ಲೀಸ್ ಹಂಗೆ ಹಂಗೆ ಹೊಡಿಬೇಡ್ರಿ ಪ್ಲೀಸ್
ಮಾಡ್ಕೊರಿ ಅಣ್ಣಾರ.
ನಿಮ್ಗ
ರೀ.
ಸ್ವಾಮಿಯವ್ರ ಫೋನ್ ಹಚ್ಚಲೇನು ಫಸ್ಟ್?
ಏ ಬ್ಯಾಡ ತಗೋ,
ಹಾಂ
ಇಲ್ಲ, ಅವ್ರು
ಅವ್ರು ಬರ್ತಾರ, ಅವ್ರ
ಕೊಡ್ತಾರ.
ಕುಂತಾರ,
ಹಾಂ ಬರ್ತಾನ,
ಬರ್ತಾರ.
ಒಪ್ಸಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಒಪ್ಸೋಣ.
ಮುಚ್ಚೋದು ಅಣ್ಣ, ಪ್ಲೀಸ್ ತಪ್ಪು ತಗೋಬೇಡಣ್ಣ, ಅರ್ಜೆಂಟ್ ಆಗಿತ್ತು ನನಗೆ
5 10 ನಿಮಿಷ 15 ನಿಮಿಷದಾಗ ನಾ ಶಿರಗುಪ್ಪಿಗೆ ಹೋಯ್ತೇನ್ರಿ.
ಹಾಂ ಬ್ಯಾಡಣ್ಣ
ಅಲ್ಲಿ ನೋಡ್ರಿ, ಇಲ್ಲಿ ಅಲ್ಲೇ ಏನ್ ಮಾಡ್ತಾರ್ರಿ ಆ ಸ್ವಾಮ್ಯಾರ, ನಿಮ್ಗ ಮಡಿ ಮಾಡ್ತಾರ್ರಿ.
ಅಣ್ಣ, ಅಣ್ಣ ಅಣ್ಣ ಬ್ಯಾಡಣ್ಣ, ಹಾಂ ಬ್ಯಾಡ್ರಿ, ನೀವು ಹಂಗೆ ಮಾಡ್ಬೇಡ್ರಿ, ಹಾಂ ಮಾಡ್ಬೇಡಿ ಪ್ಲೀಸ್ ರೀ ಅಣ್ಣ, ನೀವು ಅಣ್ಣ ಹಂಗೆ ಮಾಡ್ಬೇಡ್ರಿ ಅಣ್ಣ, ನೀವು ಹಂಗೆ ಮಾಡ್ಬೇಡಿ
ನಿಮ್ಗ ಕುಂದ್ರಿಸಿ ತಲಿ ಮ್ಯಾಗ ಮಡಿ ಮಾಡ್ತಾರ್ರಿ. ಫಸ್ಟ್ ಇದನ್ರಿ ಅಣ್ಣ, ಬಿಡ್ರಿ ಅದ, ಬಿಡ್ರಿ
ಅಲ್ರಿ ಅಣ್ಣ, ಹಂಗ
ಪ್ಲೀಸ್ ಅಣ್ಣ, ಅಣ್ಣ ನೀವು ಅರ್ಥ ಮಾಡ್ಕೊಡ್ರಿ ಪ್ಲೀಸ್ ಅಣ್ಣಾರ, ಹಂಗೆ
ಬಿಡ್ರಿ. ಅಲ್ರಿ ಅಣ್ಣ, ಬಿಡ್ರಿ,
ಅಲ್ಲಲ್ಲಿ ಕೇಳಂಗ್ ಕೇಳ್ರಿ,
ಮಾಡ್ಬೇಡ್ರಿ ಅಣ್ಣಾರ, ನೀವು ಹಂಗೆ ತಪ್ಪು
ಕೈ ತೆಗೀರಿ, ಕೈ ತೆಗೀರಿ.
ಕೈ
ತಗೋರಿ ಅಣ್ಣಾರ, ಹಂಗೆ ಮಾಡ್ಬೇಡ್ರಿ
ಏ ಅಣ್ಣಾರ, ಕೈ ಏ ಕೈ ತೆಗಿ, ಕೈ ತೆಗೀರಿ.
ಕೈ ಅಲ್ಲಿ ಕೈಯಾರ ಬಿಡ್ರಿ.
ಅಣ್ಣ, ನೀವು ಅದು ತಪ್ಪಣ್ಣ ಅಣ್ಣ, ಹಂಗೆ ಮಾಡ್ಬೇಡ್ರಿ ಪ್ಲೀಸ್ ರೀ,
ಕೈ ಸಿಕ್ಕೋತಾವ್ರಿ ಅಣ್ಣ, ಕೈ ಸಿಕ್ಕೋತಾವ.
ಕದಾನ ತೆಗಿತಾನ ರೀ ಅವ, ಕದಾನ ತೆಗಿತಾನ,
ಕದ ತೆಗದ್ ಬಿಡೋಣ ಆಮೇಲೆ ಬೇಡ.
ಅದು ತೆಗಿತಾನ
ಮತ್ ನೀವ್ ಹಿಂಗ್ ಮಾಡಿದ್ರ ನಾವು ಹಗ್ಗ ತಗೊಂಬಂದೇವ್, ಕಟ್ಕೊಂಡ್
ಡೋರ್ ತೆಗಿತಾನ, ಡೋರ್ ತೆಗಿತಾನ.
ಅಣ್ಣ, ಹಂಗೆ ಮಾಡ್ಬೇಡಣ್ಣ ಪ್ಲೀಸ್ ಅಣ್ಣ.
ಹೋಗ್ಬೇಕಾಕತಿ. ತೊಗೊಂಬಿಡಪ್ಪ,
ಕೈ ಅಂತ
ಏ ಅಣ್ಣ ತಗೋಬೇಡ್ರಿ ಅಣ್ಣ, ಹಂಗೆ ಮಾಡ್ಬೇಡ್ರಿ
ತೊಗೊಂಬಿಡ, ಹಗ್ಗ ತೊಗೊಂಬಿಡ, ಹಗ್ಗ ತೊಗೊಂಬಿಡ.
ಅದಕ್ಕ ನಾ ಹೇಳಾತೀನಿ
ಕೈಯನ್ನ ತೆಗೀರಿ ಅಂದ್ರೆ ಮತ್ತೆ ಕೈ
ತಗೀರಿ. ಹಂಗ
ತಗದ ಕೈ ತೆಗಿ,
ತೆಗೀರಿ.
ಕೈ ತೆಗಿ ನೀವು ನೋಡ್ರಿ,
ಹಂಗೆ ಮಾಡ್ಬೇಡ ಪ್ಲೀಸ್ ರೀ.
ಅಲ್ರಿ, ಕೈ ತೆಗೀರಿ ಫಸ್ಟ್.
ಕೈ ತೆಗಿಲಿಲ್ಲ ಅಂದ್ರೆ ಮತ್ತೆ ಹಗ್ಗ ತಗೋತೀವಿ.
ಹಾ,
ನೀವು ಹಂಗ ಮಾಡ್ಬಾರ್ದ್ರಿ ಅಣ್ಣ, ಹಂಗ ಯಾಕೆ ಮಾಡ್ತೀರಿ? ನಾವೇನ್ ನೀವು ಕೇಳತ್ತೀವಿ. ಈಗ ಇವತ್ತು ಅವ್ರ ಸ್ವಾಮಿಯಾರ ಏನ್ ಮಾಡ್ತಾರ್ರಿ, ಫಸ್ಟ್ ಕುಂಕುಮದ ನೀರ ಅರ್ಶಿನ ನೀರ ಹಾಕಿ ಒಂದ್ ಹಾಲು ಸ್ವಲ್ಪ ಹಾಕಿ ಮಡಿ ಮಾಡ್ತಾರ್ರಿ ನಿಮಗ. ಮಡಿ ಮಾಡಿ ಇವತ್ ರಾತ್ರಿ ಅದೊಂದ್ ಕೆಲಸ ಒಂದು ಮುಗಿಸ್ಕೊಂಡ ಅದಾದ್ಮ್ಯಾಗ ನಮಗ ಅದನ್ನ ಮುಟ್ಟಾಕ್ ಕೊಡ್ತಾರ್ರಿ.
ಹಾ, ಮುಟ್ಟ ಕೊಡ್ತಾರೆ, ಅವಾಗ ಏನೂ ಆಗಲ್ಲ.
ಅಣ್ಣಾರ
ನೀವು ನೋಡಿರ್ಬೇಕ, ನೀವು ನೋಡಿ ಆಮ್ಯಾಗ ನಿಮ್ಗೆ ಇದು
ಹಾ
ಆಯ್ತು ಮಾಡ್ಬೇಡ
ಹಾ,
ಮಾಡಿರ್ಬೇಕಂತ, ನಿಮ್ಗೆ ನಂಬಿಕೆ ಇಲ್ಲ ಅಂತಂದ್ರ.
ಸ್ವಲ್ಪ. ಆಯ್ತಣ್ಣ ಮಾಡ್ತೀವಣ್ಣ, ಸ್ವಲ್ಪ ಹುಚ್ಚದ ಹೋಗಿ ಅಣ್ಣ, ತ್ರಾಸಾಗೈತಿ.
ಅಲ್ಲೇ ಶಿರಗುಪ್ಪಿಗೆ ಒಯ್ದ ಬಿಡ್ತೇನ್ರಿ.
ಬೇಡಣ್ಣ ಬ್ಯಾಡಣ್ಣ ಪ್ಲೀಸ್ ಅಣ್ಣ, ನಂಗೆ ಅರ್ಜೆಂಟ್ ಅಣ್ಣ.
ಅವ್ರು ಹೇಳ್ಯಾರ್ರಿ ಒಮ್ಮೆ ಸ್ವಾಮ್ಯಾರ ಏನ್ ಹೇಳ್ಯಾರ್ರಿ, ಒಮ್ಮೆ ಗಾಡಿ ಒಳಗ್ ಹತ್ತಿದ ಮ್ಯಾಲೆ ಇಳ್ಸಾಕ್ ಹೋಗ್ಬ್ಯಾಡ್ರಿ ಅಂತ ಹೇಳ್ಯಾರ್ರಿ ಅವ್ರು.
ಒಪ್ಕೊಂಡ್ರೆ ಶುಗರ್ ತಗೊಳ್ತೀವಿ. ಇಲ್ಲ ಅಣ್ಣ, ಹಂಗೆ ಮಾಡ್ಬಿಟ್ಟು ಸುಳ್ಳ್ರದ ಸುಳ್ಳಣ್ಣ, ಅದು ಸುಳ್ಳ್ರಿ.
ಇಲ್ರಿ,
ಇಲ್ಲ ಇಲ್ಲ ಅಣ್ಣ,
ಹೌದ್ರಿ,
ಇಲ್ರಿ, ನಿಜ
ಮಾಡಬೇಡಣ್ಣ, ತಪ್ಪು ತಿಳ್ಕೊಬೇಡ್ರಿ.
ಏನ್ರಿ
ಅಂದ್ರ ಅದೇ
ಇಲ್ಲ ಅಣ್ಣ,
ಇರ್ಲಿ ಇರ್ಲಿ
ಜಾಗದಾಗ ಕಾಲಿಡ್ಬೇಕ್ರಿ ನೀವು.
ಬ್ಯಾಡ್ರಿ ಅಣ್ಣಾರ.
ಅಣ್ಣ, ಏನ್ ಆಗೋದಿಲ್ರಿ.
ಅಣ್ಣ ಅರ್ಥ ಮಾಡ್ಕೊಡ್ರಿ ಅಣ್ಣಾರ.
ಅಲ್ಲ ನಿಮ್ಗ ಹೇಳೇವ್ರಿ ಈಗ.
ನಾ ನಿಮ್ ಕಾಲ್
ಅಣ್ಣ
ಏನ್ರಿ
ಮುಗಿತೇನ್ರಿಪ್ಪ, ಸ್ವಲ್ಪ ರೊಕ್ಕದ
ಅಣ್ಣ ಅಣ್ಣ ಸಾಯಿ ಹೊಡ್ತೀರ ನೀವೆಲ್ಲ ರೀ?
ಸಾಯಿ ಅಲ್ರಿ, ಸಾಯಿ
ಅಲ್ರಿ, ಸ್ವಲ್ಪ
ಅಲ್ಲ ಅಣ್ಣ, ಅಲ್ಲ ಸರ ಸರ
ಹೊಡೆಯಂತಿಲ್ರಿ ಅವ.
ಅಲ್ರಿ ಅಣ್ಣ,
ಅಲ್ರಿ, ಹಂಗ ಕರಿಬೇಡ್ರಿ.
ಅಲ್ಲ ಸರ್ ಮಾಡ್ಬೇಡ್ರಿ ಅಣ್ಣಾರ.
ಮತ್ತ ಅವರು ಒಂದು ಹಿಸ್ಸೆ ಬರ್ಬೇಕಾಕೈತಿ, ಮತ್ತ ಅವ್ರಿಗೂ
ಏ ಬ್ಯಾಡ್ರಿ
ಅವ್ರಿಗೂ ಒಂದು ವಿಷಯ ಕೊಡ್ಬೇಕಾಕೇತ್ರಿ,
ಹಿಸ್ಸೆ ಕೊಡ್ಬೇಕಾಕೈತಿ.
ಬ್ಯಾಡ್ರಿ ಅಣ್ಣಾರ, ಬ್ಯಾಡ್ರಿ ನಂಗೆ ಸಾಯಿ ಬ್ಯಾಡ್ರಿ ಅಣ್ಣ, ನಂಗೆ ಸಾಯಿ ಹೊಡ್ತೀರಿ ನೀವು.
ನಿಮ್ಗ ಲಾಸ್ ಆಕೇತ್ ನೋಡ್ರಿ ಅಣ್ಣ.
ಕೊಡ್ರಿ ಅಣ್ಣ, ಕೊಡ್ರಿ. ಸಾಯಿ ಹೊಡಿಬೇಕಂತ ಮಾಡಿರಿ.
ಸಾಯಿ ಅಲ್ರಿ, ಸಾಯಿ ಹೊಡೆಯಂತಿಲ್ರಿ ಅವ.
ಸಾಯಲ್ರಿ ಅಣ್ಣ, ನೀವು ನಿಮ್ ಅಲ್ರಿ,
ಸಾಯಿ ನಮ್ಮ ಸಾಯಿ ಹೊಡಿಯಕಂತ ಕೂತೀರಣ್ಣ ನೀವೆಲ್ಲ ರೀ.
ಇಲ್ಲ ಒಂದ್ ಕೆಲ್ಸ ಮಾಡೋಣ್ರಿ ಅಣ್ಣ, ಬೇಡ ಬೇಡ, ನಿಮ್ದು ಒಂದ್ ಸ್ವಲ್ಪ ರಕ್ತ ಅದಕ್ಕ ಹಚ್ಚಿ ತಗೊಳೋಣ್ರಿ.
ಬ್ಯಾಡ ಅಣ್ಣ, ನಂಗೆ ಸಾಯಿ ಅಣ್ಣ ಬ್ಯಾಡ ಅಣ್ಣ, ನಂಗೆ ಬಂಗಾರ ತಗೊಂಡು ಏನು ಮಾಡ್ಬೇಕು ಅಣ್ಣ?
ಅಲ್ರಿ ಅಣ್ಣ, ನೀವು ತಗೋರಿ ಬಂಗಾರ, ಬಾಳ ಐತ್ರಿ ಅಣ್ಣ ಬಂಗಾರ.
ನಿಮ್ ಕಾಲ್ ಮುಗಿತೇನ್ರಿ ಅಣ್ಣಾರ,
ಬ್ಯಾಡ್ರಿ ಅಣ್ಣ, ಹಂಗೆ ಮಾಡ್ಬೇಡ್ರಿ.
ಕುಂದ್ರಿ ಅಣ್ಣ,
ಹಂಗ
ಏ ಅಣ್ಣ
ಕುಂದ್ರಿ,
ಮಾಡ್ಬೇಡ್ರಿ, ಹಂಗ
ಬ್ಯಾಡ ತಗೊಬಿಡ್ರಿ ಅಣ್ಣ.
ನೀವು ಕುಂದ್ರಿ,
ಮಾಡ್ಬೇಡ್ರಿ, ಏ ಹಂಗ ಮಾಡ್ಬೇಡ್ರಿ ಅಣ್ಣಾರ.
ಬ್ಯಾಡ್ರಿ ಅಣ್ಣ, ನಂಗೆ ಸಾಯಿ ಹೊಡಿಬೇಕು ಅಣ್ಣ. ನನ್ನ ಹೆಂಡ್ರ ಮಕ್ಳು ಅದಾವ ಅಣ್ಣ. ಏ
ಕುಂದ್ರಿ ಅಣ್ಣ, ನೀವು
ಕುಂದ್ರಿ
ಬ್ಯಾಡ ಅಣ್ಣ, ಹೆಂಡ್ರ
ಕುಂದ್ರಿ,
ಕುಂದ್ರಿ
ಮಕ್ಳು ಅದಾವ್ರಿ ಅಣ್ಣ.
ನೀವು
ಕುಂದ್ರಿ ನೀವು.
ಬ್ಯಾಡ ಬೇಡ ಅಣ್ಣ, ಹೆಂಡ್ರ ಮಕ್ಳು ಅದಾವ ಅಣ್ಣ ನಂಗೆ.
ಸೀದಾ ಕುಂದ್ರಿ,
ಅಣ್ಣ ಇದು ಏನು ನೀವು
ಮತ್ ಸೀದಾ ಕುಂದ್ರಿ.
ಅರ್ಧ ಲೀಟರ್ ಅಷ್ಟೇ ರೀ, ಅರ್ಧ ಲೀಟರ್ ಬ್ಲಡ್, ಅರ್ಧ ಲೀಟರ್
ಅಣ್ಣ? ಬ್ಯಾಡ ಅಣ್ಣ,
ಅಲ್ಲಣ್ಣ,
ರಕ್ತ.
ಬ್ಯಾಡ್ರಿ ಅಣ್ಣಾರ.
ಯಾರಿಗನ ಈಗ ರಕ್ತ ಬೇಕಂದ್ರ ಕೊಡಾಕ್ ಹೋಗ್ತಿರಲ್ರಿ, ಹಂಗಲ್ ರಕ್ತ ಕೊಡ್ರಿ ಅಷ್ಟೇ
ಹಾ,
ಹಂಗ್ರಿ ಒಂದ್ ಸ್ವಲ್ಪ ರಕ್ತ ಕೊಡ್ರಿ,
ಅಲ್ಲೇ.
ನಿಮ್ದು
ಅಷ್ಟಾರ ಮಾಡೋಣ,
ಅರ್ಧ ಲೀಟರ್
ಕೊಡ್ರಲ್ಲ
ಅಣ್ಣ,
ನಮ್ದು ಬ್ಯಾಡ್ರಿ,
ನಮ್ದು ದೋಷ ಆಕೇತ್ರಿ
ನಮ್ದು ಬ್ಯಾಡ್ರಿ, ಹಂಗ ಹೇಳ್ಯಾರ್ರಿ ಅವ್ರ.
ಅಣ್ಣ. ಬ್ಯಾಡ ಅಣ್ಣ, ನಂಗೆ ಬ್ಯಾಡ ಅಣ್ಣ, ತಪ್ಪು ತಗೋಬೇಡ್ರಿ ಅಣ್ಣ, ತಪ್ಪು ತಗೋಬೇಡ ಪ್ಲೀಸ್ ಬೇಡ್ರಿ.
ಬ್ಯಾಡ್ರಿ. ಅದ ಆಮೇಲೆ ಕಾಡಾಟ ಚಾಲು ಆಕೇತಂತ್ರಿ ಅದಕ್ಕ.
ಮಾಡಕ್ ಸ್ಟಾರ್ಟ್ ಅದಕ್ಕೆ.
ಬ್ಯಾಡಣ್ಣ ಬ್ಯಾಡ್ರಿ, ತಪ್ಪು ತಗೋಬೇಡ. ನಮ್ಗೆ ಹೆಣ್ಮಕ್ಳು ಅದಾವಣ್ಣ, ನೀವು ಹೆಂಗಣ್ಣ ಈ ಥರ ಮಾಡಿದ್ರೆ ಹಂಗೆ ಮಾಡ್ಬೇಡ್ರಿ ಅಣ್ಣ. ಏನು ಇದು ಇಲ್ಲ ಅಣ್ಣ ಪ್ಲೀಸ್.
ಪ್ಲೀಸ್ ಅಣ್ಣ, ನಿಮ್ ಕೈ ಮುಗಿತೇನೆ,
ನೀವು ನಾನು ನಿಮ್ಮ ಕೈ ಮುಗಿತೋಣ ಅಣ್ಣ, ನಾನು ನಿಮ್ಮ ಕೈ
ಕೈ ಮುಗಿತೇನೆ, ಕಾಲ್
ಕಾಲ್ ಮುಗಿತೇನೆ,
ಮುಗಿತೀನಿ ಅಣ್ಣ.
ಮುಗಿತೇನೆ ಹೇಳು.
ಬ್ಯಾಡ ನಂಗೆ, ಬ್ಯಾಡಣ್ಣ, ನಾನು ನಿಮ್ಮ ಕಾಲು ಮುಗಿತಾನ ನಂಗೆ
ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ ಪ್ಲೀಸ್, ನಿಮ್ ಕೈ ಕಾಲ್ ಮುಗಿತೇನೆ.
ನಾ ಜೀವನಾಗ ಅಷ್ಟ್ ರೊಕ್ಕ ನೋಡಿರಂಗಿಲ್ಲ, ಅಷ್ಟ್ ರೊಕ್ಕ ಆಗ್ತೈತಿ
ಅಣ್ಣ. ಬ್ಯಾಡಣ್ಣ ಬ್ಯಾಡಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಇದೊಂದ ಮಾಡ್ರಿ ಅಣ್ಣ, ಜೋರ್ ಹೋಗುಣ್ರಿ ಅಣ್ಣ.
ಅಣ್ಣ ನನ್ನ ಅಣ್ಣ ಬೇಡ ಅಣ್ಣ, ತೆಗೀರಿ ಪ್ಲೀಸ್ ಅಣ್ಣ, ತೆಗೀರಣ್ಣ ಪ್ಲೀಸ್ ರೀ.
ಅಲ್ರಿ ಅಣ್ಣ ಪ್ಲೀಸ್ ರೀ,
ಹಗ್ಗ ತೊಗೊಂಬಿಡ್ಲಿ ಏನೋ ಸುಮ್ಮನೆ.
ಏ ಅಣ್ಣ ಹಂಗೆ ಮಾಡ್ಬೇಡ ಅಣ್ಣ.
ಅಷ್ಟ್ ಮಾಡ್ಬಿಡ್ತೀನಿ ಸುಮ್ನ
ಏ ಅಣ್ಣ ಹಂಗೆ ಮಾಡ್ಬೇಡ್ರಿ
ಅಣ್ಣ. ನೋಡ್ರಿ, ಹೇಳ್ತೀನಿ ಕೇಳ್ರಿ, ಇಲ್ಲಿ ಅದನ್ನ ತಗೊಂಡು ಸೀದಾ ದುಬೈ ಗಿಬೈಗ್ ಹೋಗ್ಬಿಡೋಣ್ರಿ,
ಅಣ್ಣ.
ಹಾ, ದುಬೈ ಹೋಗ್ಬಿಡನ್ರಿ.
ಬ್ಯಾಡ ಅಣ್ಣ, ನನ್ನ ಲೈಫ್ ಐತೆ ಅಣ್ಣ.
ಹೋಗ್ಬಿಡೋಣ.
ಅಣ್ಣ.
ಅದ ಲೈಫ್, ಅಲ್ಲೇ ಲೈಫ್
ದುಬೈ
ಅಣ್ಣ ಬ್ಯಾಡ
ಮಾಡ್ಕೊಂಡ್ರಿ.
ಕೇಳ್ರಿ ಇಲ್ಲಿ,
ಅಣ್ಣ ಪ್ಲೀಸ್, ಹಂಗೆ ಮಾಡ್ಬೇಡ್ರಿ ಅಣ್ಣ.
ಇಲ್ಲಿ ಕೇಳ್ರಿ, ಇಲ್ಲಿ
ಯಾಕೆ ಅಣ್ಣ ಹಂಗೆ ಮಾಡ್ತೀರಿ ನೀವು?
ದುಬೈದಾಗ ದಾಡ್ಸಿ ಮಜಾ ಮಾಡೋಣ್ರಿ.
ದಾರ್ಶಿ ಮಜಾ ಮಾಡೋಣ್ರಿ, ಜಿಮ್
ಬ್ಯಾಡ್ರಿ ಅಣ್ಣ, ಬ್ಯಾಡ
ಏನ ದೋಷ ಇದ್ರುನು ಇಂಡಿಯಾದಾಗ ಇರ್ತಾವ್ರಿ,
ಮಾಡ್ಕೊಡೋಣ್ರಿ,
ಬ್ಯಾಡ ಅಣ್ಣ, ಬೇಡ
ನಾವ್ ದುಬೈಗೆ ಹೋಗ್ಬಿಡೋಣ್ರಿ,
ದುಬೈಗೆ ಹೋಗ್ಬಿಡೋಣ, ಶಿಪ್ನಾಗ ಹೋಗೋಣ.
ಬ್ಯಾಡ ಅಣ್ಣ. ಅಣ್ಣ ಅಲ್ಲ ಅಣ್ಣ, sir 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 stop ಮಾಡ್ರಿ, ಸ್ಟಾಪ್ ಮಾಡ್ರಿ, ಸ್ಟಾಪ್ ಮಾಡ್ರಿ ಸರ.
ದೋಷ ಎಲ್ಲ ಅಲ್ಲೇ ಹೋಗ್ಬಿಡ್ತೈತಿ.
ಸರ ಹಂಗೆ ಮಾಡ್ಬೇಡ್ರಿ, ಹಂಗೆ ಮಾಡ್ಬೇಡ್ರಿ ಸರ್. ನೀವು ಎಂತದ
ನೀವ್ ಹಿಂಗ್ ಮತ್ ಹಿಂಗ್ ಕರೆ ಹತ್ರ
ಅಲ್ರಿ, ಹೆಂಗ್ ಹೆಂಗ್ ಕರೆ
ಹಿಂಗ್
ಮತ್ತೆ ನಮಗೂ ಇಲ್ಲ ನಿಮಗೂ
ಸರ್,
ಮತ್ತೆ ಕರೆ ಆತರ
ಇಲ್ಲ, ಹಂಗ ಆಕೈತ್ರಿ ಅಣ್ಣಾರ ಅದ.
ನಂಗೆ ಹಂಗೆ ಮಾಡ್ಬೇಡ್ರಿ ಸರ್. ನೀವು ನಂಗೆ ಸಾಯ
ತಪ್ಪಾಕೈತ್ರಿ ಅಣ್ಣ. ಏ ಅಣ್ಣ ಅಣ್ಣ
ಏ ಹಂಗ್ ಮಾಡ್ಬೇಡ್ರಿ
ಅಣ್ಣ ಮಾಡ್ಬೇಡ, ನಾವು ಇನ್ನೊಬ್ರು ಜೀವನ ಹಾಳು ಮಾಡ್ತೀರಿ ನೀವು ಸರ್.
ಹಂಗ್ ಮಾಡ್ಬೇಡ್ರಿ ಅಣ್ಣ. ಅಣ್ಣ ನೋಡ್ರಿ ಇಲ್ಲ ನಮಗೂ ನೋಡ್ರಿ, ಬಡವ್ರ ಅದೇವ್ರಿ ನಾವ್.
ಹಂಗೆ ಮಾಡ್ಬೇಡ್ರಿ ನೀವು. ನಾವು ಬಡ್ರಿದ್ದೀವಣ್ಣ, ನೀವು ನಾವು ಟೇಲರ್ ದಿನಕ್ಕೆ 100 ರೂಪಾಯಿ ಹಂಗಂತ ಸಾಯಿ ಹೊಡೆಯಕ್ಕಾಗುತ್ತೆ ಅಣ್ಣ.
ನೋಡ್ರಿ ಅಣ್ಣಾರ,
ಅಣ್ಣ ಬ್ಯಾಡ್ರಿ ಅಣ್ಣಾರ, ನಿಮ್ಗೆ ಬಲಿ ಬೇಕಲ್ರಿ?
ಪ್ಲೀಸ್ ರೀ ಅಣ್ಣ, ನಿಮ್ ಕೈ ಕಾಲ್ ಮುಗಿತೇನ್ರಿ ಅಣ್ಣ, ನಿಮ್ಗೊಂದ್ ಕೊಡಾ ಕೊಡ್ತೇನ್ರಿ.
ಬ್ಯಾಡ ನಂಗೆ ಬಲಿ ಬೇಕಲ್ರಿ, ನಮ್ಗೆ ವ್ಯವಸ್ಥೆ ಮಾಡ್ತೀನಿ, ನಂಬರ್ ಕೊಡ್ರಿ, ಎಲ್ಲ ಮಾಡ್ತೀನಿ ರೀ, ವ್ಯವಸ್ಥೆ ಮಾಡ್ತೀನಿ, ಪ್ರಾಮಿಸ್ ರೀ.
ಎಲ್ ಮಾಡ್ತೀರಿ? ಇವತ್ ರಾತ್ರಿ ಐತ್ರಿ,
ಮಾಡಿಸ್ತೀನಿ ನಾನು ನಿಮ್ಗೆ
ಅಣ್ಣ, ಇನ್ನೊಂದ್ 2 ತಾಸ ಐತ್ರಿ
ಇವತ್ತ ರಾತ್ರಿ
ಇವತ್ತು
ಅಷ್ಟೇ.
ಐತ್ರಿ.
ಮಾಡ್ತೀನಿ ನಾನು.
2 ತಾಸ ಒಬ್ರು ಸಿಗ್ಲಿಲ್ಲ ಅಂತಂದ್ರ
ಎಲ್ಲಿ ಹೋಗುಣ ಹೇಳ್ರಿ, ವ್ಯವಸ್ಥೆ ಮಾಡಿ ಕೊಡ್ರಿ.
ಯಾರ್ರಿ ಏನಾರ ನೀವು ವ್ಯವಸ್ಥೆ ಮಾಡೋಕೋದಿಲ್ಲ, ಗದಗ್ನಾಗ ಹೋಗ್ರಿ, ನಾವು ವ್ಯವಸ್ಥೆ ಮಾಡಿಸ್ತೀನಿ, ಎಲ್ಲ ನಿಮ್ಗೆ ವ್ಯವಸ್ಥೆ ಮಾಡಿಸ್ತೀನಿ.
ಎಲ್ಲಿ ಹೋಗ್ಬೇಕ್ರಿ ಈಗ? ಹೌದ್ರಿ, ಯಾರ್?
ಆಗಳಿನ ಹಿಂಗೆ ಹೇಳಿ ಒಬ್ಬ ಎಸ್ಕೇಪ್ ಆದ.
ಗದಗ ಪ್ರಾಮಿಸ್ ಅಣ್ಣ, ಗದಗ್ನ ಮಾಡಿಸ್ತೀನಿ ನಿಮ್ಗೆ, ಆಯ್ತಾ
ಹೌದು,
ಬ್ಯಾಡ ಅಣ್ಣ, ನಂಬಡ, ಯಾರಿಗೂ
ಅಣ್ಣ?
ಬೇಡ, ನಂಬೇಡ, ಯಾರಿಗೂ
ನೀವು ಅಲ್ಲ ನಂಗೆ
ನಂಬಕ್ ಹೋಗ್ಬೇಡ ಅಣ್ಣ.
ಬೇಡ,
ಬೇಡ, ಇಲ್ಲ ನಮ್ ನಿಧಿ
ಮಾಡ್ತಿಲ್ಲ, ನಾನು ಮಾತಾಡೋಣ
ಸುಮ್ಮನೆ ಹಗ್ಗ ತೊಗೊಂಡ್ಬಿಡ್ತೀನಿ ತಗೋಣ.
ಹೋಗ್ತೈತಿ ಪೂರಾ.
ಅಣ್ಣ.
ಹಗ್ಗ ತಗೋ, ಹಗ್ಗ ತಗೋ ಸುಮ್ಮನೆ ಅದ.
ಪ್ಲೀಸ್ ಅಣ್ಣ, ಪ್ಲೀಸ್ ರೀ ಅಣ್ಣ.
ಅಣ್ಣ ನಾ ಇಲ್ಲ ಅಣ್ಣಾರ, ನೀವು ಹೆಂಗೆ ಹಿಂಗೆ ಮಾಡಿದ್ರಿ ಅಣ್ಣಾರ?
ಹಗ್ಗ ತೊಗೊಂಡು
ಹಾಂ
ಏನ್ ಮಾಡೋಣ್ರಿ ಅಣ್ಣ, ನಿಮಗೆ ನಿಧಿ ಕೊಡತ್ತೇವ್ರಿ ನಾವು
ಹ್ಞೂ ಬ್ಯಾಡ ಅಣ್ಣ, ನಿಧಿ ತೊಗೊಂಡು ಏನು ಮಾಡ್ತೀನಿ ನನಗೆ ಅಣ್ಣ?
ಅಲ್ರಿ ಜೀವನಾನಾಗ ನೀವು ದಿವಸ 100 ರೂಪಾಯಿ, ದಿವಸ 100 ರೂಪಾಯಿ ದುಡಿತೀರ ಅಂತೀರಿ.
ಜೀವ ತೊಗೊಂಡು ದುಡ್ಡು ತೊಗೊಂಡು ಏನು ಮಾಡ್ತೀವಿ ಕಣ? ಬ್ಯಾಡ ಅಣ್ಣ, ನಂಗೆ ದುಡ್ಡು ಬ್ಯಾಡ್ರಿ, ಬ್ಯಾಡ ಅಣ್ಣ,
ಒಮ್ಮೆ ಅಷ್ಟು ದುಡಿತೀವಲ್ಲ ದಿವ್ಸಕ್ಕೆ ಒಂದ ದಿವ್ಸನಾಗ.
ಒಂದ ಸಲ ರೀ ದುಡಿದು.
ಬ್ಯಾಡ ಅಣ್ಣ, ನಂಗೆ ಎಂತ ಮಕ್ಳು ಅಣ್ಣ, ತಪ್ಪು ತಗೋಬೇಡ್ರಿ ಅಣ್ಣ, ಪ್ಲೀಸ್ ತಪ್ಪು
ಅಣ್ಣ, ಹೊಡಿಬ್ಯಾಡ್ರಿ ಅಣ್ಣ.
ಹೊಡಿಬೇಡ್ರಿ ಹಂಗ, ಹೊಡಿಬೇಡ್ರಿ ಹಂಗ.
ತಗೊಂಬೇಡ ಅಣ್ಣ. ಒಂದ್ ಸೆಕೆಂಡ್ ನಾ ಇದು ಮಾಡೋಣ, ತಪ್ಪು ತಗೋಬೇಡ.
ಹಾ,
ಆ ಜೀವ ಬ್ಯಾಡ್ರಿ, ಅರ್ಧ ಲೀಟರ್ ರಕ್ತಾರ ಕೊಡ್ತೀರ,
ಯಾವ್ದ್ರಿ
ರಕ್ತಾರ ಕೊಡ್ರಿಪ್ಪ.
ರಕ್ತನ ಕೊಡ್ರಿಪ್ಪ, ಹೋಲಿ ರಕ್ತನ ಕೊಡ್ರಿ ಒಂದ್ ಅರ್ಧ
ರಕ್ತಾರ ಕೊಡ್ರಿ.
ಯಾವ್ದ್ರಿ
ಲೀಟರ್ ನಿಮ್ದ್ರಿ
ಅದಕ್ಕ 3 ಕೊಡಕ್ ಅಭಿಷೇಕ ಮಾಡಿದ್ವಿ ಅಂತ ಅಂದ್ರ ಅದ
ಹಾ ಸಾಕ್ರಿ,
ಸಾಕ,
ಶಾಂತಿ ಆಕೇತ್ರಿ.
ಶಾಂತ ಆಕೈತಿ
ಶಾಂತ ಆಕೇತಿ.
ಒಳ್ಳೆ ನಿಮ್ ಜೀವ ನಿಮಗ್ರಿ, ಬಂಗಾರ ನಮಗ್ರಿ.
ನಿಮಗೆ ನಿಮ್ಮ ಜೀವ. ಮತ್ತ ಅದ್ರಾಗ ಒಂದ್ ಸ್ವಲ್ಪ ಕೊಡ್ತೇವೆ.
ಆ ಸರ್ ಮಾಡೋಣ್ರಿ.
ಸ್ವಲ್ಪ ನಾವು ನಿಮ್ಗೆ ಕೊಡ್ತೇವ್ರಿ.
ಅಲ್ಲ ಅಣ್ಣ, ಮತ್ತೆ ಊರಿಗೆ ಹೋಗ್ಬೇಕು, ನನ್ನ ನಮ್ಗೆ ಕೊಡ್ಸ್ಬಿಡ್ತಾರ ಅಣ್ಣ.
ಇಲ್ಲ ನಾ ಬಿಡ್ತೇನೆ, ನನ್ ಜವಾಬ್ದಾರಿ,
ಬ್ಯಾಡ ಅಣ್ಣ, ನಾನು ಬ್ಯಾಡ್ರಿ.
ಜೀವ
ನನ್ ಜವಾಬ್ದಾರಿ.
ಅಲ್ಲ ಬಲಿ ಸಂಬಂಧ ಇದು ಮಾಡ್ಬೇಡ್ರಿ ಅಣ್ಣ,
ತೊಗೊಳಂಗಿಲ್ಲ, ರಕ್ತ ಕೊಡ್ರಿ.
ಈಗ ಅಡ್ವಾನ್ಸ್ ಬಂಗಾರ ಕೊಡುನನ್ರಿ ನಿಮ್ಗ.
ಬ್ಯಾಡ್ರಿ ಅಣ್ಣ, ಬಂಗಾರ ಬ್ಯಾಡ ಅಣ್ಣ, ನಂಗೆ ಜೀವನ ದೊಡ್ಡಣ್ಣ ನಂದು.
ಜೀವ ಕೇಳತ್ತಿಲ್ರಿ,
ಮತ್ ಜೀವ ಕೇಳತ್ತಿಲ್ಲಲ್ರಿ ಈಗ, ಬರೇ
ಜೀವ ಕೇಳಂತಿಲ್ರಿ, ಅರ್ಧ
ರಕ್ತ ಕೊಡ್ರಿ ಅನ್ನತ್ತೀವಿ.
ಅರ್ಧ ಲೀಟರ್ ರಕ್ತ ಕೇಳತ್ತೇವ್ರಿ ಈಗ.
ಲೀಟರ್ ರಕ್ತ ಬರೀ ಇಷ್ಟ ರೀ, ಇಷ್ಟ ಬರ್ತೈತೆ ಅದು ಅರ್ಧ ಲೀಟರ್ ಅಂತ.
ಅವು 3 ಕೊಡಕ್ ಆಗುವಷ್ಟು ರಕ್ತ ಬೇಕು ನೋಡ್ರಿ ಅಷ್ಟ.
ಹಾ
ಅಲ್ಲ ಅಣ್ಣ, ಮತ್ತೆ ಅದಕ್ಕೆ ಹೆಚ್ಚು ಕಮ್ಮಿ ನಾವು ಸಾಯ್ಬೇಕಾಗ್ತಾನ.
ಏನಾಗೋದಿಲ್ರಿ, ಏನಾಗೋದಿಲ್ಲ,
ಏ ಏನಾಗಿಲ್ರಿ, ಅರ್ಧ ಲೀಟರ್
ಏನಾಗಿಲ್ರಿ
ಗ್ಯಾರಂಟಿ ರೀ ಅದು, ಗ್ಯಾರಂಟಿ ರೀ.
ರಕ್ತ.
ಬ್ಯಾಡ್ರಿ ಅಣ್ಣ, ನಂಗೆ ಇದು ಮಾಡೋಣ. ಅದು ಹೋಲ ಸ್ವಲ್ಪ ಹುಚ್ಚದ ಹೋಗಿ ಬಿಡೋಣ, ನಂಗೆ ಒಂದು ತ್ರಾಸ ಆಗತ್ತೆ ಇಲ್ಲಿ, ಹೊಟ್ಟೆದಾಗತ್ತೆ.
ಅಲ್ಲಿ ಸ್ವಾಮ್ಯಾರ ಕೇಳೋನ್ರಿ, ಕೇಳ್ರಿ ಅಲ್ಲ ಕೇಳ್ರಿ ಸ್ವಾಮ್ಯಾರ್ಗ ಕೇಳೋನ್ರಿ. ಅರ್ಧ ಲೀಟರ್ ಬೇಡ, ಇನ್ನೊಂದ್ ಲೀಟರ್ ಬೇಕಂದ್ರ ಅವಾಗ ನೀವು ಎಕ್ಸ್ಟ್ರಾ ಕೊಡ್ರಿ ಅಂತ ಬೇಕಂದ್ರ ನಡೀತೈತಿ, ಹಂಗ್ ಮಾಡೋನ್ ಬೇಕಂದ್ರ ಸ್ವಲ್ಪ.
ಆಯ್ತು ಅಣ್ಣಾರ. ಏ ಅಣ್ಣಾರ, ಏ ಅಣ್ಣ, ನಂಗೆ ಹುಚ್ಚದ ಹೋಗಿ ಬಿಡೋಣ ಪ್ಲೀಸ್, ತಪ್ಪು ತಗೋಬೇಡ್ರಿ ಅಣ್ಣ, ಹುಚ್ಚ ಹೋಗ್ಬೇಕಣ್ಣ ಅಣ್ಣ.
ಅಲ್ರಿ ಅಣ್ಣಾರ, 1.5 ಲೀಟರ್ ರಕ್ತನಾಗ ಯಾರ್ದೇನ್ ಹೊಂಟೈತಿ ಹೇಳ್ರಿ.
ನಾನು ಕೊಡ್ತು ಬಿಟ್ಟು ಆಯ್ತಣ್ಣ, ಮತ್ತೆ ನೀವು ಇಷ್ಟ ಮಾಡ್ಕೊಂಡು ಸಾಯ್ಬಿಡ್ತೀನಿ, ಹುಚ್ಚದಾಗ ಬಿಡೋಣ ಪ್ಲೀಸ್.
ಹುಚ್ಚಿ ಹಾಕೋ ಬಿಡ್ಬಾರ್ದು, ಯಾಕಂದ್ರೆ ಹುಚ್ಚಿ
ಏ ಅಣ್ಣ,
ಮೈಲಿಗೆ ಆಕೇತ್ರಿ, ಮೈಲಿಗೆ
ಒಯ್ದು ಬಿಡಲ್ಲ.
ಹಾ, ಮತ್
ಆಕೇತಿ.
ಏ ಅಣ್ಣ, ಮೈಲಿಗೆ ಆಗಲ್ಲ ಅಣ್ಣ, ಮೈಲಿ
ದಿಗ್ಬಂಧನ ಆಗ್ಬಿಡ್ತೈತದ.
ಇಲ್ಲ ಅಣ್ಣ,
ಹಾ ದಿಗ್ಬಂಧನ.
ಮತ್ತೆ ಚಿಕನ್ ತಿಂದಿನಿ ಈಗ, ಮತ್ತೆ ಮೈಲಿಗೆ ಅಲ್ಲೇನ್ರಿ ಇದು?
ಇಲ್ರಿ,
ಅವ್ರು
ಏ ಇಲ್ಲ ಇಲ್ಲ,
ಅಲ್ಲಿ
ನಿಮ್ಗ್ ಮೈಲಿ
ಏನಾರ
ಇದನ್ ಮಾಡ್ತಾರ್ರಿ.
ಮಾಡಿ ತೆಗಿತಾರ ನಿಮ್ಗ ಅವ್ರ
ನೀವು ಇದು
ಇಲ್ಲ ಏನಾರ
ಏನಾರ.
ನೀವೇನ್ ಕುಂತಿರಲ್ಲ, ಇದು ಬಂಧನ, ಇದು ಒಂಥರ ಮಂಡಲ ಮಂಡಲ.
ಏನಾರ ಯಾವ ಮಂಡಲಿ ನನ್ನ ನನಗೆ
ಇಲ್ಲ, ನೀವು ಆ ಮಂಡಲ ಒಳಗೆ ಕುಂತೀರಿ ಈಗ, ಒಂಥರ ಶುದ್ಧವಾಗಿದ್ದೀರಿ ಈಗ.
ಹಂಗೆ ಮಾಡಬೇಡ್ರಿ ಅಣ್ಣಾರ, ನೀವು ಹಂಗೆ ಮಾಡಬೇಡ್ರಿ
ಹೊಡದ್ ಬಿಡಣ, ಶಿರ್ಗುಪ್ಪಿ ಹೊಡದ್ ಬಿಡ.
ಹಾ ಶಿರ್ಗಿಪ್ಪ
ಅಣ್ಣ, ಹಂಗೆ ಮಾಡಬೇಡ್ರಿ.
ಹ್ಞೂ ಅನ್ನತ್ತಾರ ಅವರು ರಕ್ತ
ಹೌದೌದು,
ಏ ಅಣ್ಣ, ಕೊಡೋಕ್ಕಾಗ್ತದೆ ಅಣ್ಣ, ತಪ್ಪು ತಗೋಬೇಡ ಹಂಗೆ
ಕೊಡಾಕ.
ರಕ್ತ
ಮಾಡ್ಬೇಡ್ರಿ,
ಮತ್ ನೀವ ಅಂದ್ರಣ್ಣ
ಅಷ್ಟೇ ರೀ ಅಣ್ಣ.
ಬ್ಯಾಡ್ರಿ ಅಣ್ಣಾರ, ಹಂಗೆ ಮಾಡ್ಬೇಡ್ರಿ ಅಣ್ಣಾರ, ಹಂಗೆ ಮಾಡ್ಬೇಡ್ರಿ, ಇನ್ನೊಬ್ರ ಜೀವನ ಹಾಳು ಮಾಡ್ಬೇಡ್ರಿ ಅಣ್ಣಾರ.
ರಕ್ತ ಕೊಡ್ತೇನೆ ಅಂದಿರಿ ನೀವು, ರಕ್ತ ಕೊಡ್ತೇನೆ ಅಂದಿರಿ.
ನಿಮ್ಮ ರೊಕ್ಕ ಸಂಬಂಧ ಇನ್ನೊಬ್ರ ಜೀವನ ಹಾಳು ಮಾಡೋದೇನ್ರಿ ಅಣ್ಣಾರ?
ಅಣ್ಣ
ಕೊಡಾಕ
ಅಲ್ರಿ ಅಣ್ಣ, ನಾವ ನಮ್ ಜೀವನ ಕೊಟ್ವಿ ಅಂತ ಅಂದ್ರ ನಾವ್ ಅನುಭವಿಸೋದ್ ಹೆಂಗ್ರಿ ಮತ್ತೆ?
ಏನಾರ ಹಂಗೆ ಮಾಡ್ಬೇಡ್ರಿ
ಏನತ್
ಏ ಏನಿಲ್ಲ ಏನಿಲ್ಲ,
ಅಣ್ಣ, ಹುಚ್ಚಾಗಿ ಹೋಗಿ ಬಿಡೋಣ ಅಣ್ಣ.
ಇಲ್ಲ, ಈಗ ಅದನ್ನ ಹೆಂಗ್ ಇದನ್ ಮಾಡೋಣ ಅಂತ ಯೋಚನೆ ಮಾಡತ್ತೀವಿ.
ಇಲ್ಲ ಅಣ್ಣ, ಅವ್ರು ರಕ್ತ ಕೊಡ್ತೇನೆ ಅಂದ್ರಲ್ಲ,
ಹೊಡ್ದಣ್ಣ ಹುಚ್ಚಾಗಿ ಪ್ಲೀಸ್ ಬಿಡೋಣ, ಅರ್ಜೆಂಟ್ ಆಗಿತ್ತು ಅಣ್ಣ.
ಸ್ವಾಮಿಯವ್ರಿಗೆ ಕಾಲ್ ಮಾಡಿ ಕೇಳಿ ರಕ್ತ ನಡೀತೈತಂತ ಅಂದಾರಲ್ಲ ಅವ್ರು.
ನಡೀತ ಅಂದಾರ ಬಿಡ, ಅಂದಾರ ಸುಮ್ನೆ ಯಾಕೆ ಪಾಪ ಅವರು
ಅಣ್ಣ ಹುಚ್ಚಾಗಿ ಬಿಡೋಣ
ಹೌದು.
ಟೆನ್ಷನ್ದಾಗ ಅದಾರ.
ಅಣ್ಣ, ಟೆನ್ಷನ್ ಅಣ್ಣ, ಹುಚ್ಚಾಗಿ ಬಿಡೋಣ ಒಂದು ಸೆಕೆಂಡ್, ನಾನು ಅರ್ಥ ಮಾಡ್ಕೊಳ್ಳಿ ಅಣ್ಣ.
ಬ್ಯಾಡ
ಪ್ರಾಮಿಸ್ ಅಣ್ಣ, ನಿನ್ ಮ್ಯಾಗ ಪ್ರಾಮಿಸ್
ಏ
ಆಯ್ತಾ
ಏ
ಬ್ಯಾಡ್ರಿ,
ಅಣ್ಣ?
ಅಣ್ಣ,
ಹುಚ್ಚ
ಏ ನೀವೇನ್ರಿ
ಹಾ ಹೋದ ಹೋದ್
ನಾವು ಹೋದ್ರೆ ಅಂದ್ರೆ ಅಣ್ಣ, ಹೋದ್ರೆ ಹೇಳ್ರಿ ನೀವು,
ಅಣ್ಣ?
ನಾ ಇನ್ನೂ ಮಜಾ
ಬಾಳಿ ಬದುಕ್ಬೇಕಣ್ಣ
ಹೋದ್ರೆ ಅಣ್ಣ
ಆ ರೊಕ್ಕ ತಗೊಂಡ್ ಮಜಾ ಮಾಡ್ಬೇಕಣ್ಣ.
ಅಣ್ಣ.
ಮಾಡ್ಬೇಕಣ್ಣ. ನಂಗೆ ಹುಚ್ಚ ಹೇಗಲ್ ಬಿಡ್ರಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ರೀ ಅಣ್ಣ, ಹುಚ್ಚ ಹೇಗಲ್ ಬಿಡ, ಹಂಗೆ ಮಾಡಬೇಡ್ರಿ.
ಬ್ಯಾಡ ಅಣ್ಣ.
ನಂಗೆ ಆ ಹುಚ್ಚ ಅರ್ಜೆಂಟ್ ಆಗಿತ್ತು ಅಣ್ಣ, ಇಲ್ಲ ಮತ್ತೆ
ನಾ ನಿಮ್ ಕಾಲ್ ಮುಗಿತೇನ್ರಿಪ್ಪ, ಹಂಗ ಮಾಡ್ಬೇಡ್ರಿ.
ಪ್ಲೀಸ್
ಅಣ್ಣ, ನಾನು ನಿಮ್ಮ ಕಾಲು ಮುಗಿತಾನ ಅಣ್ಣ, ಕಾಲು ಅಣ್ಣ, ನಾನು ನಿಮ್ಮ ಕಾಲು ಮುಗಿತೀನಿ, ನಂಗೆ ಹುಚ್ಚ ಬಿಡೋಣ ಪ್ಲೀಸ್, ಹಂಗೆ ಮಾಡಬೇಡ್ರಿ ನಂಗೆ ಪ್ಲೀಸ್, ನಂಗೆ ಹುಚ್ಚ ಬಿಡ್ರಿ.
ಕಾಲ್ ಮುಗಿಲೇನೇನ್ರಿ ಹೇಳ್ರಿ ಬೇಕಾ? ಬ್ಯಾಡ್ರಿ, ಹಂಗ ಮಾಡ್ಬೇಡ್ರಿ ಅಣ್ಣ, ಪ್ಲೀಸ್.
ಮೈಲಿಗೆ ಆಕೇತ್ರಿ ಅಣ್ಣಾರ.
ಮೈಲ್ಗೆ ಇಲ್ಲ, ನಂಗೆ ಹುಚ್ಚ ಬಿಡ್ರಿ.
ಈಗ ಅಲ್ರಿ ಅಣ್ಣ, ನೀವು ಚಿಕನ್ ತಿಂದ್ರಿ ಏನ್ರಿ?
ಹ್ಞೂ ಅಣ್ಣಾರ, ಚಿಕ್ಕ ನಂಗೆ ಹುಚ್ಚ ಬಿಡೋಣ, ನಾವು ನೀರು ಕುಡ್ದು
ರವಿ, ಅದ ಕಂಕಣ ಕಟ್ಟಿಸ್ಕೊಂಬರೋನು ಅಲ್ಲಿ ಸ್ವಾಮಿಯರ್ ಕಡೆ ಹೋಗಿ.
ಹಾ ಹಾ ಹೌದು, ಹೊಳಿಸ್ಬಿಡು ಹೊಳಿಸ್ಬಿಡು.
ಅಷ್ಟ್ ಮಾಡಿ ಹೊಡಿಸ್ಬಿಡ.
ಹ್ಞೂ ಹಚ್ಚಿ ಬಿಡ್ಲೇನ ಸ್ವಾಮಿಯವ್ರ ಫೋನ?
ಅಣ್ಣ
ಬೇಡ ತಗೋ, ಅವ್ರು ಹೇಳೇ ಬಿಟ್ರ ಹಂಗೆಲ್ಲ ಆಗಿದ್ರ ಕಂಕಣ ಕಟ್ಟಿಸ್ಕೊಂಡು ಹೋಗ್ ನನ್
ಅಣ್ಣಾರ
ಹಾಂ ಸರಿ,
ಅಣ್ಣಾರ ಒಂದು ಹುಚ್ಚ ಹೇಗಲ್ ಬಿಡೋಣ, ಹಂಗೆ ಮಾಡಬೇಡ್ರಿ
ಕಡೆ ಅಂತ ಹೇಳಿ.
ಅದು ಕಂಕಣ ಕಟ್ತಿರ್ತಾರ ಅಲ್ಲಿ ಹೋಯಂತಂತ ಬರ್ರಿ.
ಅಣ್ಣ. ಅದಕ್ಕೆ ಅಲ್ಲ, ಹುಚ್ಚ ಹೇಗಲ್ ಬಿಡೋಣ ನಂಗೆ
ಬೇಡ
ಇಲ್ರಿ ಅಣ್ಣ, ಮತ್ ನಮಗ ಅದು ನಿಧಿಗೆ ಏನ ತ್ರಾಸ ಆಗ್ಬಾರ್ದ್ರಿ ಮೇನ.
ಅಣ್ಣ, ಒಪ್ಕೊಂಡು ಅಣ್ಣ ಇದೆಲ್ಲ ಹುಚ್ಚ ಬಿಡೋಣ ನಂಗೆ, ಹಂಗೆ ಮಾಡಬೇಡ್ರಿ. ಅರ್ಜೆಂಟ್ ಆಗಿತ್ತು ಅಣ್ಣ ನಂಗೆ, ಹೊಟ್ಟೆ ನೋಡ್ರಿ ಇಲ್ಲಿ ಹೆಂಗೆ ಇದಾಗಿತ್ತಿ, ಬಿಡ್ರಿ ಅಣ್ಣ ಹುಚ್ಚ ಒಂದು ಸೆಕೆಂಡ್.
ಅದು ಬಾಟ್ಲಿ ಐತಿ, ಬಾಟ್ಲಿ ಐತಲ್ಲ
ಏ
ಬಾಟ್ಲಿ ಏ ಹಿಂದೈತ್ ನೋಡಿ, ಬಾಟ್ಲಿ ಕೊಟ್ಬಿಡು.
ಅಣ್ಣ ಇಲ್ಲ, ಏ ಅಣ್ಣ
ಇಲ್ಲಿ ನೋಡ್ರಿ, ನಿಧಿಯನ್ನ ನೋಡ್ರಿ ನೀವು,
ಹೊಯ್ ಅಣ್ಣ, ಹೊಯ್ರಿ
ನಿಧಿ ತಗೊಂಡು ಏನು ಮಾಡ್ಕೋಣ ಹುಚ್ಚ ಅಣ್ಣ, ಹುಚ್ಚ ಹೇಗಲ್ ಬಿಡ್ರಿ ಅಣ್ಣ ನಂಗೆ ಒಂದು ಸೆಕೆಂಡ್, ಹಂಗೆ ಮಾಡ್ಬೇಡ್ರಿ.
ನೋಡ್ರಿ ಅದನ್ನ ಎಷ್ಟ್ ಐತ ಅದ್ರಾಗ.
ತೋರಿ ಅಣ್ಣ, ಇದ್ರಾಗ ಒಯ್ದು ಬಿಡ್ರಿ.
ಏ ಅಣ್ಣಾರ ಹಂಗೆ ಮಾಡ್ಬೇಡ್ರಿ ಹುಚ್ಚು ಅಣ್ಣ.
ಹೊಯ್ರಿ ಹೊಯ್ರಿ ಅಣ್ಣ, ಹೊಯ್ರಿ.
ಅಣ್ಣ ಹಸೆಗಲ್ಲ ನಂಗೆ ಹಂಗೆ ಹುಚ್ಚಿ ಒಂದು ಸೆಕೆಂಡ್
ಅಲ್ರಿ ನೀವ
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಾವು ಇಲ್ಲಣ್ಣ, ತಳಗ್ ಹೋಗಿ.
ಅಣ್ಣ ಬೇಡ. ನಿಮ್ಮ ಹೋದ್ರೆ ಅಣ್ಣ ನಿಮ್ಮ ಮುಂದೆ ಹೋಗಿಲ್ಲ, ನೀವು ನೀಡ್ರಿ ಅಣ್ಣ. ನಂಗೆ ನಾವು ಇಲ್ಲೇ ನಿಂತು ಹೋಯ್ತೀನಿ ಅಣ್ಣ, ನಂಗೆ ಮಾಡಬೇಡ್ರಿ ಪ್ಲೀಸ್ ರೀ ಅಣ್ಣಾರ.
ಏನಣ್ಣ? ಹಂಗಲ್ಲಣ್ಣ, ಹೊರಗೆ ಬಿಡಬಾರ್ದು ಈಗ ನಿಮ್ನ.
ಅಣ್ಣ ಹೊರಗೆ ಅಣ್ಣ ಎಲ್ಲೂ ಹೋಗಲ್ಲ ಅಣ್ಣ, ಪ್ರಾಮಿಸ್ ಆಗಿ ಹೇಳ್ತೀನಿ ನಾನು, ಎಲ್ಲೂ ಹೋಗಲ್ಲ ಅಣ್ಣ, ಹೋಗಲ್ಲ ಎಲ್ಲೂ ರೀ.
ಈಗ ಹೊರಗೆ ಬಿಟ್ರೆ ನೀವು ಮಂಡಲ ಒಳಗೆ ಕುಂತೀರಿ, ಆ ಮಂಡಲ ಏನಾಗ್ಬಿಡ್ತೈತಿ, ಇದಾಗ್ಬಿಡ್ತೈತ್ರಿ.
ಯಾವ ಮಂಡಲ ಅಣ್ಣಾರ? ಜಪ್ಪಲಿಟ್ಟಿನ ಅಂತ ಮಂಡಲ, ಯಾವ ಮಂಡಲ ಅಣ್ಣ ಇದು?
ಅದು ಒಂಥರ ಬ್ಯಾರೆ ಮಂಡಲ ಅಣ್ಣ ಅದು.
ಅಣ್ಣ ಹಂಗೆ ಮಾಡಬೇಡ್ರಿ ಅಣ್ಣ, ಪ್ಲೀಸ್ ನೀವು ಅರ್ಥ ಮಾಡ್ಕೊಡ್ರಿ ಅಣ್ಣ, ನೀವು ಅರ್ಥ ಮಾಡ್ಕೊ ಪ್ಲೀಸ್ ರೀ ಅಣ್ಣ.
ಪ್ಲೀಸ್ ಅಣ್ಣ, ಅರ್ಥ ಮಾಡ್ಕೊರಿ. ಕಾಲ್ ಬೀಳಿ ಎಲ್ಲ ಹೇಳ್ರಿ.
ನಾನು ನಿಮ್ಮ ಕಾಲ್ ಮಾಡ್ತೀನಿ ಅಣ್ಣ, ಪ್ಲೀಸ್ ಅಣ್ಣಾರ.
ರೊಕ್ಕ ಬೇಡ, ಬಲಿನ ಬೇಕಂದ್ರೆ ಏನ್ ಮಾಡ್ತೇಣ ಮತ್ತೆ?
ಅಣ್ಣ ಪ್ಲೀಸ್ ಅಣ್ಣಾರ.
ಕೊಡುದಣ್ಣ ಅವಾಗ ಮತ್ತೆ
ಅಣ್ಣ ಅಣ್ಣ
ಬಲಿನ ಕೊಡೋಣ.
ಕೊಟ್ಟು ಬಿಡುದಣ್ಣ.
ಪ್ಲೀಸ್ ಅಣ್ಣಾರ. ಅಣ್ಣ ಹುಚ್ಚೆ ಅಣ್ಣ, ಹುಚ್ಚೆ ಒಯ್ಯಕದ ಬಿಡೋಣ ಪ್ಲೀಸ್, ಹುಚ್ಚೆ ಒಯ್ಯಕದ
ಅಲ್ಲಣ್ಣ, ಅಲ್ಲಿ ಮಠ ಹೋಗಿರ್ತೇವೆ ಮತ್ತೆ ಕೊಟ್ಟ ಬಿಡುದು.
ಈಗ ಅದು ಕಂಕಣ ಕೊಟ್ಟಿಸ್ಕೊಂಡ್ ಬಂದ್ಬಿಡೋಣ, ಮತ್ತ್ ಈಗ ಕತ್ಲಾಗಕ್ ಕುಂತಣ.
ಬಿಡೋಣ, ಹುಚ್ಚೆ ಒಯ್ಯಕದ ಬಿಡೋಣ ಅಣ್ಣ, ಹುಚ್ಚೆ ಒಯ್ಯಕದ ಬಿಡ ಪ್ಲೀಸ್ ರೀ
ಹೌದು ಹೌದಣ್ಣ. ಅಲ್ರಿ ಅಣ್ಣ, ಈಗ ನಮ್ ಕಡೆ ಉಳ್ದಿದ್ದ ಇನ್ನು 3 ತಾಸು.
ಅಣ್ಣ.
3 ತಾಸು ಟೈಮ್ ಇಲ್ಲ.
ನಾವು ಅಣ್ಣ 3 ನಿಮಿಷ ಹುಚ್ಚೆ ಬಿಡೋಣ, ಹಂಗೆ ಮಾಡಬೇಡ್ರಿ ಪ್ಲೀಸ್ ಅಣ್ಣಾರ. ಹುಚ್ಚೆ ಒಯ್ಯಕದ ಬಿಡ್ರಿ, ನಂಗೆ ಹುಚ್ಚೆ ಒಯ್ಯಕ ತ್ರಾಸ ಬೀಳಕತ್ತ ನನಗೆ
ನೀವ ಒಂದ್ 2 ನಿಮಿಷ ಅಂತ ಯೋಚನೆ
ಹುಚ್ಚ ಅಲ್ರಿ ಅಣ್ಣ, ಹುಚ್ಚ
ಅಣ್ಣ.
ಮಾಡಿ.
ಇದ್ರಲ್ಲಿ ಸಮಸ್ಯೆ ಆಕೇತ್ರಿ.
ಸಮಸ್ಯೆ ಆಗಲ್ಲ ಅಣ್ಣ, ಹುಚ್ಚೆ ಬಿಡ್ರಿ ಅಣ್ಣ, ತಪ್ಪು ತಿಳ್ಕೊಬಿಡ್ರಿ ಅಣ್ಣ.
ನೀವು ಬೆವರಾತಿರಿ ಅದಕ್ಕೆ ರೀ, ಎದಕ್ಕೆ ಹೆದರ್ ಬೆವರಾತಿರಿ ನೀವು?
ನಂಗೆ ಹುಚ್ಚೆ ಅಣ್ಣಾರ, ಹುಚ್ಚೆ ಯಾಕದ್ ಬಿಡ್ರಿ, ನಂಗೆ ಅರ್ಜೆಂಟ್ ಹುಚ್ಚೆ ಬಂದೈತ್ರಿ.
ಬೆವ್ರ ಬೇಡ್ರಿ.
ಆತ್ ಬಿಡ್ರಿ ಅಣ್ಣ, ಈಗ ಹೋಗ್ಲಿ ರೀ. ಈಗ ನೀವು ಬರ್ತಿರೋ ಬರಂಗಿಲ್ಲ ನಂಗೆ ಅಷ್ಟೇ ಹೇಳ್ರಿ, ನಾವು ಕರೆ ಹೇಳ್ರಿ ನಂಗೆ.
ಹಾಂ ಬರ್ತೀನ ಕರೆ ಅಣ್ಣ.
ಮತ್ ನಾ ಒಮ್ಮೆ ನೋಡ್ರಿ, ಈಗ ನೀವು ಹುಚ್ಚ ಯಾಕಂದ್ರ ನಾವ್ ಕೈ ಎರಡು ಹಿಡ್ಕೊಳ್ಳೋರಿ.
ಹುಚ್ಚೆ ಐತಣ್ಣ ಬಿಡೋಣ ಮತ್ತೆ
ಅದ ರೀ, ಮತ್ತ್ ಅದನ್ನ ಹೇಳತ್ತಿದ್ದ.
ನಾ ನೋಡ್ರಿ ಇಲ್ಲ, ಈಗ ಹೇಳತ್ತೇವ್ರಿ, ಕೈ ಹಿಡಿದ್ ನಾವ ವಯಸ್ಸವ್ರು ಗಾಡಿ ಹತ್ತಿಸವ್ರಿ.
ನಾವು ವಯಸ್ಸವ್ರು, ನಾವು ಗಾಡಿ ಹಚ್ತವ್ರಿ.
ನೀವು ಕರೆ ಹೇಳ್ರಿ, ಬರ್ತೇನಂದ್ರ ಬರ್ತೇನನ್ರಿ, ಇಲ್ಲ ಅನ್ರಿ ಇಲ್ಲ ಅನ್ರಿ.
ಬರ್ತೀನಿ ಬಿಡ್ತೀನಿ
ಇಲ್ಲ ಅಂದ್ರ ನಾ ಬ್ಯಾರೆದವ್ರಿಗೆ ಹತ್ತಿಸ್ಕೊಂಡ್ ಬರ್ತೇನೆ.
ಅಣ್ಣ. ಹಚ್ಕೊಂಬಿಡೋಣ ಪ್ಲೀಸ್, ಹಚ್ಕೊಂಡ್ ಹಾಂ ಬರಲ್ಲ ತಪ್ಪು ತಿಳ್ಕೊಬೇಡಣ್ಣ, ಕೂಸು
ಬ್ಯಾರೆದವ್ರಿಗೆ ಹತ್ತಿಸ್ಕೊಲ್ಲಿರಿ, ನೀವು ಬರಲ್ರಿ.
ಬೇಡಣ,
ಐತಣ್ಣ,
ಆಯ್ತು ಆಯ್ತ್ರಿ ಅಣ್ಣ, ನಮಗೂ ಅರ್ಥ ಆಕೈತೆ, ಅದಕ್ಕೆ ನಾವು ಸುಮ್ಮನೆ.
2 ತಿಂಗಳು ಕೂಸು ಐತಣ್ಣ.
ಹೌದು,
ಅಲ್ಲಿ ಹೇಳ್ಬಿಡ್ರಿ ನೀವು ನಮ್ಗೆ ಆಗಂಗಿಲ್ಲ ಅಂತಂದು, ಯಾಕಂದ್ರೆ ಅವ್ರು ನೋಡ್ತಿರ್ತಾರೆ ಸ್ವಾಮಿಯರಕ.
ಅವರು ಸ್ವಾಮ್ಯಾರ ಕಳ್ಸ್ಯಾರ್ರಿ, ಅವ್ರಿಗೆ ಹೇಳ್ಬಿಡ್ರಿ ನಾ ಬರಂಗಿಲ್ರಿ, ಸಣ್ಣ ಪಾಪು ಐತಿ.
ಸಮರ ಪ್ಲೀಸ್ ತಪ್ಪು, ನಂಗೆ ಕೂಸು ಐತಣ್ಣ, 2 ತಿಂಗಳು ಕೂಸು ರೀ, ತಪ್ಪಾಯ್ತು ರೀ, ಬರಲ್ಲ ರೀ. ಹಾಂ ರೀ, ಬೇರೆದು
ಬ್ಯಾರೆದವ್ರಿಗೆ ಯಾರಿಗಾರ ಅಡ್ಜಸ್ಟ್.
ಬ್ಯಾರೆದವ್ರು ಯಾರಿಗಾರ
ಯಾರಿಗಾರ ಕರ್ಕೊಂಡು ಹೋಗ್ರಣ್ಣ, ನೀವು ಅಡ್ಜಸ್ಟ್ ಮಾಡ್ರಿ
ನೀವ ಅಡ್ಜಸ್ಟ್ ಮಾಡಿ ಕೊಡಿಸ್ತೀರೇನ್ರಿ?
ನೀವು ನಮಸ್ಕಾರ
ಪ್ಲೀಸ್.
ಆಯ್ತು,
ಮಾಡ್ರಿ.
ನಮಸ್ಕಾರ ನಮಸ್ಕಾರ
ನಮಸ್ತೆ ಮಾಡಿ.
ನಿಮ್ಮ ಹೆಸರು ಅಣ್ಣ?
ಅಣ್ಣ. ನನ್ನ ರಾಕೇಶ್ ಅಣ್ಣ.
ಅಣ್ಣಾರ, ನಾವು ಮಾಡಿದ್ದ ತಮಾಷೆ ಸಂಬಂಧ ಅಣ್ಣ.
ಯಾವ ಸಿಮ್ ಅಣ್ಣ ಇದು?
ನಮ್ದು ಉತ್ತರ್ಕರ್ನಾಟಕ prank ಅಂತೇಳಿ ಒಂದು ಚಾನಲ್ ಐತ್ರಿ, ಆ ಚಾನಲಿಂದ ಇದು ಮಾಡೀವ್ರಿ ನಾವು.
ಅಣ್ಣ
ಅಣ್ಣ, ನಮ್ಮ ಸೈಡ್ಲಿಂತ್ರ ಒಂದ್ ಸಣ್ಣ ಗಿಫ್ಟ್ ರೀ.
Thanks ರೀ ಅಣ್ಣಾರ.
ನಮ್ ಕಡೆಲಿಂತ್ರ ಏನಾರ
ಏನಾದ್ರು
ಏ ಸಾರಿ, ಇಲ್ಲ
ತಪ್ಪಾಗಿದ್ರೆ
ತಪ್ಪಾಗಿದ್ರೆ
ತಪ್ಪು ಅಣ್ಣ, ಏ ತಪ್ಪಿಲ್ಲ ಅಣ್ಣಾರ.
ಕ್ಷಮಿಸ್ರಿ ಅಣ್ಣ.
ಅಣ್ಣಾರ
ನಾವು ಮಾಡಿದ ತಮಾಷೆ ಸಂಬಂಧ ರೀ.
ತಮಾಷೆಗೋಸ್ಕರ.
ಇಲ್ಲ ಅಣ್ಣ ಸರ್,
ಇದ್ರೊಳಗ ಯಾವ್ದೇ ನಿಮ್ಗೆ ಹರ್ಟ್ ಮಾಡ್ಬೇಕನ್ನುವಂಥದ್ದು ಯಾವ್ದೇ
ಏ ಇಲ್ಲ ಅಣ್ಣ.
ಮ್ಯಾಗ ಎಷ್ಟೈತಿ ಕಾಣತ್ತಿದ್ರಿ ಅದನ್ನ.
ಇದ್ರದ್ದು ಉದ್ದೇಶ ಏನಂತೆ ಅಂದ್ರಿ, ಗೊತ್ತು ಗುರಿ ಇಲ್ಲಾರ್ದವ್ರದ್ದು ಗಾಡಿ ಹತ್ತಿದ್ರಂತೆ ಅಂದ್ರೆ ಏನಾರ ಹೆಚ್ಚು ಕಮ್ಮಿ ಆಗ್ಬೋದಣ್ಣ.
ಹೌದು ಹೌದಣ್ಣ, ಅಲ್ಲ ಆಗುದ್ರ ಅಣ್ಣ, ನನ್ನ ಜೀವನದಾಗ ಫಸ್ಟ್ ಟೈಮ್ ಇದು. ಎಷ್ಟು ಟಿವಿ ಎಷ್ಟು ನೋಡೀನಿ, ಬಟ್ ನನ್ನ ಲೈಫ್ನಾಗ ಫಸ್ಟ್ ಟೈಮ್ ಅಣ್ಣ ಇದು.
ಹಾ.